Kantara blockbuster hit ಆಗಿದೆ. ಅದೇ ರೀತಿಯಲ್ಲಿ Shabarimale Swamy Ayyappa blockbuster hit ಆಗತ್ತೆ. ಗಾಡಿ ಕಟ್ಕೊಂಡು, ಅಂದರೆ ಎತ್ತಿನ ಗಾಡಿಯನ್ನು ಕಟ್ಕೊಂಡು ಸಿಟಿ ಒಳಗಡೆ ನುಗ್ಬಿಡೋರು ಜನ. ಇನ್ನವ್ರನ್ನ ಕೊನೆಯಲ್ಲಿ ತೋರಿಸ್ತಾರೆ ಅನ್ನೋ ಕಾರಣಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಆ ಸಿನಿಮಾವನ್ನು ವೀಕ್ಷಣೆ ಮಾಡಿದ್ದುಂಟು. ಗಲಾಟೆ ಮಾಡಿ ಎಷ್ಟೋ ಸಂದರ್ಭಗಳಲ್ಲಿ ನೆಲದ ಮೇಲೆ ಕುಳಿತುಕೊಂಡು Shabarimale swamy ayyappa ಸಿನಿಮಾವನ್ನು ವೀಕ್ಷಣೆ ಮಾಡ್ತಾರೆ. ಮ್ಯಾಟ್ನಿ ಟಿಕೆಟ್ ಸಿಗ್ಲಿಲ್ವಾ, ಕಾಯ್ಕೊಂಡು ನಾಲ್ಕೂವರೆ ಶೋಗೆ ಹೋಗ್ತಿದ್ರು. ನಾಲ್ಕೂವರೆದು ಆಗಲಿಲ್ವಾ, ಏಳುವರೆ ಶೋ ನೋಡ್ಕೊಂಡು ಮನೆಗೆ ಹೋಗ್ತಾಯಿದ್ರು. ಹಳ್ಳಿ ಹಳ್ಳಿಗಳಲ್ಲೂ Shabarimale swamy ayyappa ಸಿನಿಮಾದ ಹಾಡುಗಳು ಆಗ ಅಬ್ಬರಿಸ್ತಾ ಇತ್ತು. ಕಾಂತಾರ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಕಾಂತಾರ ಅಧ್ಯಾಯ ಒಂದು ಬೂಸ್ಟರ್ ಡೋಸ್ ಅಂತ ಹೇಳ್ಬೋದು. ಈ ವರ್ಷ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಕೆಲವು ಸಿನಿಮಾಗಳು ಸಾಕಷ್ಟು ಹೆಸರನ್ನು ಮಾಡ್ತು ಮತ್ತು ಖಾಲಿ ಹೊಡೆಯುತ್ತಿದ್ದಂತಹ ಚಿತ್ರಮಂದಿರಗಳಿಗೆ ಜೀವಕಳೆಯನ್ನು ತುಂಬಿದ್ವು. ಅದರಲ್ಲಿ ಸು ಫ್ರಮ್ ಸೋ, ಏಳುಮಲೆ ಸಿನಿಮಾ ಆಗ್ಬೋದು, ಅಥವಾ ಶಿವಣ್ಣನ ಭೈರತಿ ರಣಗಲ್ಲು ಆಗ್ಬೋದು, ಯುವ ಅವರ ಅಭಿನಯದ ಎಕ್ಕ, ಈ ಎಲ್ಲ ಸಿನಿಮಾಗಳು ಸೊರಗಿ ಹೋಗಿದ್ದಂತಹ ಚಿತ್ರಮಂದಿರಗಳಿಗೆ ಜೀವಕಳೆಯನ್ನು ತಂದುಕೊಡ್ತು. ಆದರೆ ಕಾಂತಾರ ಸಿನಿಮಾ ಒಂದು ಹೆಜ್ಜೆ ಮುಂದೆನೇ ಹೊರಟೋಯ್ತು. ತಾಲೂಕು ಮಟ್ಟದ ಚಿತ್ರಮಂದಿರಗಳಲ್ಲೂ ಅಬ್ಬರಿಸ್ತಾ ಇದೆ ಕಾಂತಾರ ಸಿನಿಮಾ. ಹುಣಸೂರು ಲೀಲಾ ಚಿತ್ರಮಂದಿರ ಎಷ್ಟೋ ವರ್ಷ ಆಗ್ಬಿಟ್ಟಿತ್ತು ಅಲ್ಲಿ, ಆ ಥರ ಅಬ್ಬರದ ಹೌಸ್ಫುಲ್ಲನ್ನು ನೋಡಿ ಅಲ್ಲೂ ಕೂಡ ಕಾಂತಾರ ಸಿನಿಮಾ ಹೌಸ್ಫುಲ್, ಪಿರಿಯಾಪಟ್ಟಣದಲ್ಲಿ ಹೌಸ್ಫುಲ್, ನಂಜನಗೂಡಿನಲ್ಲಿ ಹೌಸ್ಫುಲ್ಲು, ಹೀಗೆ ಪ್ರತಿಯೊಂದು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲೂ ಕಾಂತಾರ ಸಿನಿಮಾ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ಇನ್ನು ಕೆಲವರು ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಮೊದಲನೇ ಪಾರ್ಟಲ್ಲಿದ್ದಂತಹ ಎರಡು ಹಾಡುಗಳನ್ನೇ ಸೇರಿಸಿದ್ದಾರೆ, ಇದು ಸಿನಿಮಾಗೆ ಎಷ್ಟೋ ಪ್ಲಸ್ ಆಯಿತು ಅಂತ ಹೇಳ್ತಾರೆ. ಯಾರು ಏನೇ ಹೇಳಿ ಕಾಂತಾರ ಅದ್ಭುತ ಯಶಸ್ಸನ್ನು ಕಂಡಿದೆ, ವಿಶ್ವಾದ್ಯಂತ ಅಬ್ಬರಿಸ್ತಾ ಇದೆ. ನಮ್ಮ ಒಂದು ಕನ್ನಡ ಸಿನಿಮಾ ಈ ರೀತಿ ವಿಶ್ವಮಟ್ಟದಲ್ಲಿ ಅಬ್ಬರಿಸ್ತಾ ಇದೆ ಅನ್ನೋದೇ ನಮಗೊಂದು ಹೆಮ್ಮೆ. ಕಾಂತಾರ ಸಿನಿಮಾ ನೋಡ್ತಿದ್ದಂತಹ ಪ್ರೇಕ್ಷಕರು ಚಿತ್ರಮಂದಿರದ ಒಳಗಡೆ ಮೈ ಮೇಲೆ ದೈವ ಬಂತು ಅನ್ನೋ ರೀತಿಯಲ್ಲಿ ಕೂಗಾಡ್ತಾ ಇರೋ ಒಂದು ವಿಡಿಯೋಸು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಹಲವು ಕಡೆ ಹೆಂಗಸರುಗಳ ಮೇಲೆ ದೈವ ಬಂತು ಅಂತ, ಇನ್ನು ಕೆಲವು ಕಡೆ ಗಂಡಸರ ಮೇಲೆ ದೈವ ಬಂತು ಅಂತೇಳಿ ಕುಣಿತಾ ಇರೋದು, ಇದೆಲ್ಲ ವೀಡಿಯೋಸ್ ಸಾಕಷ್ಟು ವೈರಲ್ ಆಗ್ತಾ ಇದೆ. ಆ ವಿಡಿಯೋಗಳನ್ನು ನೋಡಿ ಸಿನಿಮಾ ನೋಡದೇ ಇದ್ದಂತಹ ಪ್ರೇಕ್ಷಕರೇ ನಾನು ನೋಡಬೇಕಪ್ಪ, ಏನೋ ಇರ್ಬೋದು ಈ ಸಿನಿಮಾದಲ್ಲಿ ಅಂತೇಳಿ ಆ ಸಿನಿಮಾ ನೋಡಲಿಕ್ಕೆ ಪೈಪೋಟಿ ಮೇಲೆ ಚಿತ್ರಮಂದಿರದ ಹತ್ರ ಧಾವಿಸ್ತಾ ಇದ್ದಾರೆ. ಕಾಂತಾರ ಸಿನಿಮಾ ನೋಡ್ತಿದ್ದಂತಹ ವೇಳೆ ಏನು ಮೈ ಮೇಲೆ ದೈವ ಬಂತು ಅಂತ ಕೂಗಾಡ್ತಾ ಇದ್ದಾರಲ್ಲ, ಅಂತಹದ್ದೇ ಘಟನೆಗಳು ದುರ್ಗಾಶಕ್ತಿ ಸಿನಿಮಾದಲ್ಲೂ ನಡೆದಿತ್ತು ಅಂತ ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ದುರ್ಗಾಶಕ್ತಿ ಸಿನಿಮಾ ನಡೀತಿದ್ದಂತಹ ಚಿತ್ರಮಂದಿರಗಳಲ್ಲಿ ಕೊನೆಯ ಹಾಡು ಬರುತ್ತೆ ನೋಡಿ, ಓಂ ಶಕ್ತಿ ಜೈ ಶಕ್ತಿ. ಆ ಸಾಂಗ್ನಲ್ಲಿ ಹಲವು ಹೆಂಗಸರು ಒದ್ದಾಡ್ಬಿಡೋರು. ನಾವೇ ಕಣ್ಣಾರೆ ನೋಡಿದ್ವಿ, ನಮ್ಮ ಮೈಸೂರಿನಲ್ಲಿ ರಂಜಿತ್ ಚಿತ್ರಮಂದಿರದಲ್ಲಿ ಎದುರುಗಡೆ ನಾವೇ ಅದನ್ನು ನೋಡಿದ್ವಿ. ಏನು ಕೂಗಾಡ್ಕೊಂಡು ಅವಳು ಉರುಳಾಡ್ಬಿಡ್ತಾ ಇದ್ರು, ಆ ಸೀಟನ್ನು ಬಿಡ್ತಾ ಇರಲಿಲ್ಲ, ಅಷ್ಟು ಜೋರಾಗಿ ಒದ್ದಾಡ್ತಾ ಇದ್ರು ಹಿಡ್ಕೊಂಡು, ಯಾರು ಎಷ್ಟು ಹೇಳಿದ್ರು ಬರ್ತಿರ್ಲಿಲ್ಲ. ಆ ಥರ ಘಟನೆಗಳು ಸಾಕಷ್ಟು ನಡೆದಿತ್ತು. ಈಗ ಅಂತಹದ್ದೇ ಘಟನೆಗಳು ಕಾಂತಾರ ಸಿನಿಮಾದಲ್ಲೂ ನಡೆದಿದೆ. ಮತ್ತು ಕಾಂತಾರ ಸಿನಿಮಾ ಭಕ್ತಿ ಪ್ರಧಾನ ಚಿತ್ರ, ಶಿವ ಮತ್ತು ಶಕ್ತಿಯರ ಚಿತ್ರ ಅಂತೆಲ್ಲ ಈಗ ಪ್ರಚಾರ ಆಗ್ತಾ ಇದೆ. ಆದರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲೇ ಒಂದು ಭಕ್ತಿ ಪ್ರಧಾನ ಚಿತ್ರ ಕರ್ನಾಟಕದಲ್ಲಿ ಹಬ್ಬರಿಸಿ ಬೊಬ್ಬಿರದಿತ್ತು, ಅದೇ shabarimaleswamyayyappa. ಆ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಯಾವ ರೀತಿ ಸಂಚಲನವನ್ನು ಸೃಷ್ಟಿ ಮಾಡಿಬಿಡ್ತು ಅಂದರೆ, ಈಗ ಹೇಗೆ Kantara blockbusterhit ಆಗಿದೆ, ಅದೇ ರೀತಿಯಲ್ಲಿ Shabarimale Swami Ayyappa blockbusterhit ಆಗುತ್ತೆ. ಯಾವುದೇ ಒಬ್ಬ ದೊಡ್ಡ ನಟರಿರೋದಿಲ್ಲ ಆ ಸಿನಿಮಾದಲ್ಲಿ, ಎಲ್ಲ ಪೋಷಕ ನಟರೇ ಆ ಸಿನಿಮಾದಲ್ಲಿ ಅಭಿನಯವನ್ನು ಮಾಡಿದಂಥವರು. ಅಂತಹ ಒಂದು ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಭರ್ಜರಿ ಜಯಬೇರಿಯನ್ನು ಬಾರಿಸುತ್ತೆ. ಅದು ಸಾವಿರದ ಒಂಬೈನೂರ ತೊಂಬತ್ತು ಮಾರ್ಚ್ ತಿಂಗಳಲ್ಲಿ ರಿಲೀಸ್ ಆಗುತ್ತೆ. ಅಯ್ಯಪ್ಪನ ಕುರಿತಾದಂತಹ ಸಿನಿಮಾ. ಆ ಸಿನಿಮಾದಲ್ಲಿದ್ದಂತಹ ಎಂಟು ಹಾಡುಗಳು ಅತ್ಯದ್ಭುತ. ಎಸ್ ಪಿ ಬಿ ಅವರು, ಜೇಸುದಾಸು, ಬಿ ಆರ್ ಛಾಯಾ, ಮಂಜುಳಾ ಗುರುರಾಜ್ ಅವರು ಹಾಡಿದಂತಹ ಹಾಡುಗಳು ಕರ್ನಾಟಕದ ಮನೆ ಮನೆಗಳಲ್ಲೂ ಮೇಳೈಸ್ತಾ ಇರತ್ತೆ. ಹಳ್ಳಿ ಹಳ್ಳಿಗಳಲ್ಲೂ shabarimaleswamyayyappa ಸಿನಿಮಾದ ಹಾಡುಗಳು ಆಗ ಅಬ್ಬರಿಸ್ತಾ ಇತ್ತು. ಬೇಕಾದ್ರೆ ನೈಂಟೀಸ್ನವ್ರನ್ನ ಕೇಳಿ ಯಾವ ರೀತಿ ಆ ಸಿನಿಮಾ ಸಂಚಲನವನ್ನು ಸೃಷ್ಟಿ ಮಾಡ್ತು ಅಂತ. ಆ ಸಿನಿಮಾ ನಮ್ಮ ಮೈಸೂರಿನಲ್ಲಿ ಗಾಯತ್ರಿ ಚಿತ್ರಮಂದಿರಕ್ಕೆ ಬಂದಿತ್ತು. ಗಾಯತ್ರಿ ಚಿತ್ರಮಂದಿರದಲ್ಲಿ ಯಾವ ರೀತಿ ಹೌಸ್ಫುಲ್ ಆಗ್ತಿತ್ತು ಅಂದರೆ, ಆ ಚಿತ್ರಮಂದಿರದ ಸೀಟ್ಗಳು ಭರ್ತಿಯಾಗಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಹೊರಗಡೆ ಕಾಯ್ತಾ ಇದ್ರು. ನಾವು ಸಿನಿಮಾವನ್ನು ನೋಡಬೇಕು, ನಮಗೆ ಟಿಕೆಟ್ ಕೊಡಿ, ಹೌಸ್ಫುಲ್ ಆಗಿದೆ ಅಂತ ಹೇಳಿದ್ರು ಕೇಳ್ತಿರ್ಲಿಲ್ಲ. ನಾವು ನೆಲದ ಮೇಲೆ ಕುತ್ಕೊಂಡು ನೋಡ್ತೀವಿ ಅಂತೇಳಿ ಗಲಾಟೆ ಮಾಡಿ ಎಷ್ಟೋ ಸಂದರ್ಭಗಳಲ್ಲಿ ನೆಲದ ಮೇಲೆ ಕುಳಿತುಕೊಂಡು shabarimaleswamyayyappa ಸಿನಿಮಾವನ್ನು ವೀಕ್ಷಣೆ ಮಾಡ್ತಾರೆ. ಅದು ಕೇವಲ ಮೈಸೂರಲ್ಲ, ಬೆಂಗಳೂರು, ಮಂಡ್ಯ, ಕೋಲಾರ, ಉತ್ತರ ಕರ್ನಾಟಕದ ಚಿತ್ರಮಂದಿರಗಳು ಎಲ್ಲ ಕಡೆಯಲ್ಲೂ ಇದೇ ರೀತಿಯ ಪರಿಸ್ಥಿತಿ. ಜೊತೆಗೆ ಆಗ ಈಗ ಹೇಗೆ ಕಾಂತಾರ ಸಿನಿಮಾ ರಿಲೀಸ್ ದಿನಾನೇ ತಾಲೂಕು ಮಟ್ಟದ ಚಿತ್ರಮಂದಿರಗಳು ಇಲ್ಲಿ ಬಿಡುಗಡೆ ಆಗುತ್ತಲ್ಲ, ಆ ರೀತಿ ಆಗ್ತಿರ್ಲಿಲ್ಲ. ಮೊದಲು ಜಿಲ್ಲಾ ಕೇಂದ್ರಗಳಿಗೆ ಬಂದು ಆನಂತರ ಎರಡು ಮೂರು ವಾರ ಅಥವಾ ನಾಲ್ಕು ವಾರ ಆದಮೇಲೆ ತಾಲೂಕು ಮಟ್ಟದ ಚಿತ್ರಮಂದಿರಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದ್ದು. ಏನಾದರೂ ಆ ಸಂದರ್ಭದಲ್ಲಿ ರಿಲೀಸ್ ದಿನಾನೇ ತಾಲೂಕು ಮಟ್ಟದ ಚಿತ್ರಮಂದಿರಗಳಲ್ಲೂ ಸಿನಿಮಾ ರಿಲೀಸ್ ಆಗಿಬಿಟ್ಟಿದ್ದಿದ್ರೆ ಆವಾಗಿನಿಂದನೇ ಅಲ್ಲೂ ಕೂಡ shabarimaleswamyayyappa ಭರ್ಜರಿ ದಾಖಲೆಯನ್ನು ಮಾಡಿಬಿಡೋದು. ಮತ್ತು ಆ ಸಿನಿಮಾ ನೋಡ್ತಿದ್ದಂತಹ ಪ್ರೇಕ್ಷಕರು ಅಯ್ಯಪ್ಪನ ಧ್ಯಾನದಲ್ಲಿ ಮುಳುಗೋಗ್ತಾಯಿದ್ರು, ಅಯ್ಯಪ್ಪನ ಸ್ಮರಣೆಯಲ್ಲಿ ಮುಳುಗೋಗ್ತಾಯಿದ್ರು. ಒಂದೊಂದು ಹಾಡು ಬಂದಾಗಲೂ ಜನ ಮೈ ಮರೆತು ಕಣ್ಣು ಮುಚ್ಕೊಂಡು ಆ ಹಾಡನ್ನು ಆಸ್ವಾದಿಸ್ತಾ ಇದ್ರು. ಕೆಲವರು ಕೈ ಮುಗಿದುಕೊಂಡು ಅಯ್ಯಪ್ಪನ ಪ್ರಾರ್ಥನೆಯನ್ನು ಮಾಡ್ತಾಯಿದ್ರು. ಇಂತಹ ನಾನಾ ಉದಾಹರಣೆಗಳನ್ನು ಕೊಡ್ಬೋದು. ಅಂತಹ ಒಂದು ಭಕ್ತಿಗೆ ಸಾಕ್ಷಿಯಾಗತ್ತೆ shabarimaleswamyayyappa. ಆ ಸಿನಿಮಾದಲ್ಲಿ ಅಯ್ಯಪ್ಪನ ಪಾತ್ರದಲ್ಲಿ ಮಾಡಿದ ಮಾಡಿದಂತಹ ಮಾಸ್ಟರ್ ಸಂಜಯ್ ಎಂತಹ ಅದ್ಭುತವಾದ ನಟನೆ ಮಾಡಿದರು ಅಂದರೆ, ಅವ್ರಿಗೆ ಎಷ್ಟೋ ವರ್ಷಗಳ ಕಾಲ ಅವರನ್ನು ಅಯ್ಯಪ್ಪನ ರೀತಿಯಲ್ಲೇ ಜನ ಕಾಣ್ತಾ ಇದ್ರು. ಅವರೆಲ್ಲೇ ಹೋದರೂ ಅವ್ರ ಕಾಲು ಮುಗಿಯೋದು, ಅವ್ರನ್ನ ನಮಸ್ಕಾರ ಮಾಡೋದು, ಆ ರೀತಿ ಎಷ್ಟೋ ವರ್ಷ ನಡ್ಕೊಂಬರುತ್ತೆ. ಸಂಜಯ್ ಅವ್ರನ್ನ ನೋಡಿದ್ದಾಗಲೆಲ್ಲ ಜನ ಅಯ್ಯಪ್ಪನೇ ಬಂದರು ಅಂತೇಳಿ ಅವ್ರು ಕಾಲು ಬೀಳ್ತಾಯಿದ್ರು. ಅದನ್ನು ಸಂಜಯ್ ಅವರು ಎಷ್ಟೊಂದು ಸರಿ ಹೇಳ್ಕೊಂಡಿದ್ದಾರೆ. ಆ ಥರ ಒಂದು ಹೆಸರನ್ನು ತಂದುಕೊಡತ್ತೆ ಆ ಸಿನಿಮಾ. ಮತ್ತು ಆ ಸಿನಿಮಾದಲ್ಲಿ ಮತ್ತೊಬ್ಬರು ಸಾಕಷ್ಟು ಹೆಸರು ಮಾಡಿದವರು ಅಂದರೆ ಶ್ರೀಲಲಿತಾ ಅವರು ಮಹಿಷಿ ಪಾತ್ರದಲ್ಲಿ ಅಭಿನಯವನ್ನು ಮಾಡಿರ್ತಾರೆ. ಎಂತಹ ಅದ್ಭುತವಾದ ಅಭಿನಯ ಅಂದರೆ, ನಾವು ಮಹಿಷಿ ಅನ್ನೋ ರಾಕ್ಷಸಿಯನ್ನೇ ನೋಡ್ತಾ ಇದ್ದೀವಿ ಅನ್ನೋ ಅಷ್ಟರ ಮಟ್ಟಿಗೆ ಆ ಸಿನಿಮಾವನ್ನು ಅವರು ಆವರಿಸ್ಕೊಂಡ್ಬಿಟ್ಟಿರ್ತಾರೆ.
ಒಂದು ಕಡೆ ಸಂಜಯ್ ಅವರ ಆ್ಯಕ್ಟಿಂಗು, ಮತ್ತೊಂದು ಕಡೆ ಶ್ರೀಲಲಿತಾ ಅವರ ಮಹಿಷಿಯ ಆ್ಯಕ್ಟಿಂಗು ಯಾವ ರೀತಿ ಜನಗಳ ಮೇಲೆ ಪ್ರಭಾವ ಬೀರ್ಬಿಡ್ತು ಅಂದರೆ, ಆ ಸಿನಿಮಾದ ಹಾಡುಗಳು, ಕತೆ ನೋಡಬೇಕು ಅನ್ನೋದು ಒಂದು ಕಡೆ ಆದರೆ, ಸಂಜಯ್ ಅವರ ಆ್ಯಕ್ಟಿಂಗು ಮತ್ತು ಮಹಿಷಿ ಆ್ಯಕ್ಟಿಂಗ್ ಮಾಡಿದಂತಹ ಶ್ರೀಲಲಿತಾ ಅವ್ರನ್ನ ನೋಡೋದಕ್ಕೂ ಕೂಡ ಆ ಸಿನಿಮಾವನ್ನು ಪದೇ ಪದೇ ವೀಕ್ಷಣೆ ಮಾಡ್ತಾರೆ ಸಾಕಷ್ಟು ಮಂದಿ. ಆ ರೀತಿ Shabarimale swamy ayyappa ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಒಂದು ರೀತಿ ಹೊಸ ಸಂಚಲನವನ್ನೇ ಸೃಷ್ಟಿ ಮಾಡುತ್ತೆ. ಅನ್ ಆ ಸಿನಿಮಾ ಸಕ್ಸಸ್ ಆಗಿದೆ ತಡ ಅದೇ ರೀತಿಯ ಸಿನಿಮಾಗಳು ಸಾಕಷ್ಟು ಬರುತ್ತೆ. ಅದಾದ ಮೇಲೆ ಕೊಲ್ಲೂರು ಶ್ರೀ ಮೂಕಾಂಬಿಕೆ ಅಂತ ರೇಣುಕಾ ಶರ್ಮಾ ಅವರೇ ಡೈರೆಕ್ಟ್ರು, ಇದಕ್ಕೂ ಅವರೇ ಡೈರೆಕ್ಟರ್ ಆಗಿರ್ತಾರೆ ಅಯ್ಯಪ್ಪ ಸಿನಿಮಾಗೂ. ಕೊಲ್ಲೂರು ಶ್ರೀ ಮೂಕಾಂಬಿಕಾ ಸಿನಿಮಾಗೂ ಅವರೇ ಡೈರೆಕ್ಟರ್ ಆಗ್ತಾರೆ. ಆದರೆ ಆ ಸಿನಿಮಾ ಆ ಮಟ್ಟಿಗೆ ಯಶಸ್ವಿ ಆಗೋದಿಲ್ಲ. ಆದರೂ ಒಂದು ತಕ್ಕ ಮಟ್ಟಿಗೆ ಆ ಸಿನಿಮಾ ಪ್ರದರ್ಶನವಾಗುತ್ತೆ. ಅದರಲ್ಲಿ ವಜ್ರಮುನಿಯವರು ಹೀರೋ ಆಗಿ ಅಭಿನಯವನ್ನು ಮಾಡಿಬಿಡ್ತಾರೆ. ಅವರಿಗೆ ನಾಯಕಿಯಾಗಿ ಭವ್ಯ ಅವ್ರು ಮಾಡಿರ್ತಾರೆ. ಅದು ಆಗ ಚರ್ಚೆ, ಏನೇ ಇದು ವಜ್ರಮುನಿಯವರು ಹೀರೋ ಆಗಿ ಮಾಡಿಬಿಟ್ಟಿದ್ದಾರೆ, ಅವರಿಗೆ ಭವ್ಯ ಅವ್ರ ನಾಯಕಿ ಅಂತೆಲ್ಲ ಆಗ ಆ ಸಿನಿಮಾವನ್ನು ನೋಡ್ತಾರೆ. ಅದಾದಮೇಲೆ ಮಹಾಶಕ್ತಿ ಮಾಯೆ, ದುರ್ಗಾಷ್ಟಮಿ, ಈ ರೀತಿ ಭಕ್ತಿ ಪ್ರಧಾನ ಚಿತ್ರಗಳು ಸಾಕಷ್ಟು ಬರುತ್ತೆ. ಅದಕ್ಕೆ ಪ್ರೇರಣೆಯಾಗಿದ್ದು Shabarimale swamy ayyappa. ಮತ್ತು ಶಬರಿಮಲೆ ಸ್ವಾಮಿ ಅಯ್ಯಪ್ಪದ ಬಗ್ಗೆ ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, ಆ ಟೈಮ್ನಲ್ಲಿ ಅಣ್ಣವ್ರ ಸಿನಿಮಾ ಸ್ಟಾಪ್ ಆಗಿಬಿಟ್ಟಿರ್ತದೆ. ಅಂದರೆ ಎಂಬತ್ತೊಂಬತ್ತರಲ್ಲಿ ಪರಶುರಾಮ ಆದಮೇಲೆ ಅಣ್ಣವರು ಯಾವುದೇ ಸಿನಿಮಾಗಳಲ್ಲಿ ಅಭಿನಯವನ್ನು ಮಾಡಿರೋದಿಲ್ಲ. ಅಭಿಮಾನಿಗಳು ಅಣ್ಣವರ ಸಿನಿಮಾವನ್ನು ನೋಡಲಿಕ್ಕೆ ಕಾತರರಾಗಿ ಕಾಯ್ತಾ ಇರ್ತಾರೆ. ಆದರೆ ಅಣ್ಣವ್ರು ಯಾಕೋ ಮನ್ಸು ಮಾಡ್ತಾ ಇರಲ್ಲ. ಎಂಬತ್ತೊಂಬತ್ತು ಪರಶುರಾಮ ಆದಮೇಲೆ ತೊಂಬತ್ತೆರಡರಲ್ಲಿ ಅವರು ಜೀವನ ಚೈತ್ರದಲ್ಲಿ ಅಭಿನಯವನ್ನು ಮಾಡ್ತಾರೆ. ಮೂರು ವರ್ಷ ಅವ್ರು ಯಾವುದೇ ಸಿನಿಮಾದಲ್ಲಿ ಮಾಡಿರೋದಿಲ್ಲ. Shabarimale swamy ayyappa ಸಿನಿಮಾದಲ್ಲಿ ಕೊನೆ ಸಾಂಗು ಪ್ರತಿಯೊಬ್ಬರು ನೋಡಿರ್ತೀರಿ. ಆ ಸಾಂಗ್ನಲ್ಲಿ ಅಣ್ಣವರು ಮಾಲೆ ಹಾಕೊಂಡು ಇರುಮುಡಿ ಹೊತ್ಕೊಂಡು ಆ ಶಬರಿಮಲೆ ಬೆಟ್ಟವನ್ನು ಏರ್ತಾ ಇರ್ತಾರೆ. ಆ ಸೀನನ್ನು ತೋರಿಸ್ತಾರೆ ಕೊನೆಯಲ್ಲಿ. ಅವ್ರು ಯಾವುದೋ ಸಂದರ್ಭದಲ್ಲಿ ಅಣ್ಣವರು ಶಬರಿಮಲೆಗೆ ಹೋಗಿರೋ ವಿಡಿಯೋ ಇರುತ್ತೆ, ಅದನ್ನು ಆ ಸಿನಿಮಾದಲ್ಲಿ ಯೂಸ್ ಮಾಡ್ಕೊಂಡಿರ್ತಾರೆ. ಬರೀ ಅಣ್ಣವರೊಬ್ಬರೇ ಅಲ್ಲ, ಅಮಿತಾಬ್ ಬಚ್ಚನ್, ರಜನಿಕಾಂತು, ಈ ರೀತಿ ಸಾಕಷ್ಟು ನಟರು ಶಬರಿಮಲೆಗೆ ಹೋಗೋ ವಿಡಿಯೋನ ಕೊನೆಯಲ್ಲಿ ತೋರಿಸ್ತಾರೆ. ಅಣ್ಣವ್ರನ್ನ ತೋರಿಸಿದಾಗ ಚಿತ್ರಮಂದಿರದಲ್ಲಿ ಪ್ರೇಕ್ಷಕರ ಪ್ರತಿಕ್ರಿಯೆ ಯಾವ ರೀತಿ ಇತ್ತು ಅಂದರೆ, ಅಣ್ಣವ್ರನ್ನ ತೋರಿಸಿ ತೋರಿಸಿದ್ದೆ ತಡ ಶಿಳ್ಳೆ ಚಪ್ಪಾಳೆ ಕಾಸಿನ ಸುರಿಮಳೆಯನ್ನು ಸುರಿಸ್ಬಿಡೋರು. ನೋಡಿ, ಅಣ್ಣವರು ಸೆಕೆಂಡ್ ಬರ್ತಾರಷ್ಟೇ, ಅದನ್ನು ನೋಡೋಕ್ಕೂ ಕೂಡ ಆಗ ಜನ ಮುಗಿಬಿದ್ದು ಸಿನಿಮಾವನ್ನು ವೀಕ್ಷಣೆ ಮಾಡ್ತಾರೆ. ಒಂದು Shabarimale swamy ayyappa ಸಕ್ಕತ್ತಾಗಿದೆ ಅಂತೇಳಿ ಸಿನಿಮಾ ನೋಡೋರು ಒಂದು ಕಡೆ ಆದರೆ, ಅಣ್ಣವ್ರನ್ನ ಕೊನೆಯಲ್ಲಿ ತೋರಿಸ್ತಾರೆ ಅನ್ನೋ ಕಾರಣಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಆ ಸಿನಿಮಾವನ್ನು ವೀಕ್ಷಣೆ ಮಾಡಿದ್ದುಂಟು. ಅಣ್ಣವ್ರನ್ನ ಮತ್ತೆ ಮತ್ತೆ ನೋಡಬೇಕು ಅಯ್ಯಪ್ಪನ ಮಾಲೆನಲ್ಲಿ ಅಂತೇಳಿ ಸಾಕಷ್ಟು ಜನ ಹತ್ತರಿಂದ ಇಪ್ಪತ್ತು ಬಾರಿ ಆ ಸಿನಿಮಾವನ್ನು ವೀಕ್ಷಣೆ ಮಾಡ್ತಾರೆ. ಅಂತಹ ಒಂದು ದಾಖಲೆಗೆ Shabarimale swamy ayyappa ಕಾರಣವಾಗತ್ತೆ. ಅಣ್ಣವ್ರನ್ನ ತೋರಿಸಿದಾಗ ಆ ರೀತಿ ಜನಗಳು ಶಿಳ್ಳೆ ಚಪ್ಪಾಳೆಯನ್ನು ಹೊಡಿತಾ ಇದ್ರು. ಮತ್ತು ಆ ಸಿನಿಮಾವನ್ನು ನೋಡುವಾಗ ಎಷ್ಟೋ ಜನ ಚಪ್ಪಲಿಯನ್ನು ಬಿಟ್ಟು ಸಿನಿಮಾವನ್ನು ನೋಡ್ತಾ ಇದ್ರು. ಅಯ್ಯಪ್ಪನ ಸೀನ್ ಬಂತ ಅದೇ ಕೊನೆಯಲ್ಲಿ ಹುಲಿ ಮೇಲೆ ಕೂತ್ಕೊಂಡು ಅಯ್ಯಪ್ಪ ಬರುವಂಥದ್ದು ಅರಮನೆ ಒಳಗಡೆ. ಆ ಸೀನಲ್ಲಿ ಎಲ್ಲರೂ ಎದ್ದು ನಿಂತ್ಕೊಂಡ್ಬಿಡ್ತಿದ್ರು, ಕೈ ಮುಗಿದು ಧ್ಯಾನ ಮಾಡ್ತಾ ನಿಂತ್ಕೊಂಡ್ಬಿಡೋರು. ಅಂತಹ ಒಂದು ಘಟನೆಗಳಿಗೆ Shabarimale swamy ayyappa ಕಾರಣವಾಗತ್ತೆ. ಮತ್ತು ಆಗ ನಾನು ಹೇಳ್ದಾಗೆ ತಾಲೂಕು ಮಟ್ಟದ ಚಿತ್ರಮಂದಿರಗಳಿಗೆ ಇನ್ನೂ ರಿಲೀಸ್ ಆಗಿರಲ್ವಲ್ಲ, ಆ ಸಿನಿಮಾ ನೋಡಬೇಕು ಅನ್ನೋ ತವಕದಿಂದ ಗಾಡಿ ಕಟ್ಕೊಂಡು, ಅಂದರೆ ಎತ್ತಿನ ಗಾಡಿಯನ್ನು ಕಟ್ಕೊಂಡು ಸಿಟಿ ಒಳಗಡೆ ನುಗ್ಬಿಡೋರು ಜನ. ಹಾಕಿ ಸುತ್ತಮುತ್ತ ಎತ್ತಿನ ಗಾಡಿಗಳೇ ಕಾಣ್ತಾಯಿತ್ತು. ಎತ್ತಿನ ಗಾಡಿಗಳನ್ನು ನಿಲ್ಲಿಸಿ ಸಿನಿಮಾಗೆ ಹೋಗ್ತಾಯಿದ್ರು. ಮ್ಯಾಟ್ನಿ ಟಿಕೆಟ್ ಸಿಗ್ಲಿಲ್ವಾ, ಕಾಯ್ಕೊಂಡು ನಾಲ್ಕೂವರೆ ಶೋಗೆ ಹೋಗ್ತಿದ್ರು. ನಾಲ್ಕೂವರೆದು ಆಗಲಿಲ್ವಾ, ಏಳುವರೆ ಶೋ ನೋಡ್ಕೊಂಡು ಮನೆಗೆ ಹೋಗ್ತಾಯಿದ್ರು. ಅಂತಹ ಒಂದು ಭರ್ಜರಿ ಕಲೆಕ್ಷನನ್ನು ಮಾಡುತ್ತೆ Shabarimale swamy ayyappa. ಆಗ Shabarimale swamy ayyappa ಭಕ್ತಿ ಪ್ರಧಾನ ಚಿತ್ರವಾಗಿ ಭರ್ಜರಿ ಯಶಸ್ಸು ಕಂಡ ಹಾಗೆ ಈಗ ರಿಲೀಸ್ ಆಗಿರುವಂತಹ ಕಾಂತಾರ ಏನೇ ಇರಲಿ, ಆ ಸಿನಿಮಾ ಬಗ್ಗೆ ಎಷ್ಟೇ ಮಿಕ್ಸ್ ಒಪಿನಿಯನ್ ಇರಲಿ, ಆದರೆ ಅದ್ಭುತವಾದ ಯಶಸ್ಸನ್ನು ಕಾಣ್ತಾ ಇದೆ. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬೂಸ್ಟರ್ ಡೋಸ್ ಆಗಿ ಪರಿಣಮಿಸ್ಬಿಟ್ಟಿದೆ ಅಂತ ಹೇಳ್ಬೋದು. ಖಾಲಿ ಹೊಡಿತಿದ್ದಂತಹ ಚಿತ್ರಮಂದಿರಗಳಿಗೆ ಜೀವಕಳೆಯನ್ನು ತುಂಬಿ ಇಡೀ ವಿಶ್ವಾದ್ಯಂತ ನಮ್ಮ ಕನ್ನಡದ ವಿಜಯ ಪತಾಕೆಯನ್ನು ಹಾರಿಸ್ತಾ ಇದೆ ಅಂತ ಹೇಳ್ಬೋದು.